ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಬೀದರ್ ಜಿಲ್ಲೆ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿದ್ದ KDP ಸಭೆಯಲ್ಲಿ MLA ಸಿದ್ದು ಪಾಟೀಲ್, ಬಿಜೆಪಿ ಪಕ್ಷದ ಶಾಸಕರು ಮತ್ತು ಕಾಂಗ್ರೆಸ್ MLC ಭೀಮರಾವ್ ಪಾಟೀಲ್ ಅವರ ಮಧ್ಯದಲ್ಲಿ ಅಕ್ರಮ ಲೇಔಟ್ ವಿಚಾರವಾಗಿ ನಡೆದ ಮಾತಿನ ಚಕಮಕಿಯ ಸಂದರ್ಭದಲ್ಲಿ ಇಬ್ಬರು ಜಗಳ ಕೈ ಕೈ ಮಿಲಾಯಿಸುವ ಮಟ್ಟಕ್ಕೇರಿತು. ವೀಕ್ಷಕರೇ, ಈ ದೃಶ್ಯ ನೀವೇ ನೋಡಿ.
ಏ, ನೀ ನಾವು ನನ್ನಿಂದ ನೀವು ಎಮ್ ಎಲ್ ಎ ಆಗಿರಿ, ನಿಮ್ಮಿಂದ ನಾ ಇಲ್ಲ. ಯಾವ ನಿಂದ ಏನಾಗ ಆಗ್ಬೇಕು? ನೀ ಯಾವ ನಿಂದ ಆಗ್ಬೇಕು? ಮಗ ಸೊಳ್ಳೆ ಮಗನ. ಅವೆಲ್ಲ ಗಂಡು ಬಂದು ನೀನ್ ಬಾಯಿಲಾಗಿರ್ತೇನೆ ಬುಡ್ಡು. ನೀನ್ ಬಾಯಿಲಾಗಿರ್ತೇನೆ. ಏ, ಏನ್ ಗಾಂಡಿ ಏನ್ ಗಾಂಡಿ ತಿಳಿಯತ್ತೀರಿ? ಹಾ? ಏ ಕೊಸಡಿ ಮಗನ, ನಿಮ್ಮ ಅವ್ವ ಕೇಳು. ನಿನ್ನ ಅವನ ನಿಮ್ಮ ಅವ್ವ ಎಲ್ಲ ಕೇಳು. ನಿಮ್ಮ ಅವ್ವ ಎಲ್ಲ ಕೇಳು. ನಿನ್ನ ಅವ್ವ ಕೇಳು. ನಿಮ್ಮ ಅವನು ಇದ್ದಿದ್ದು ಅವ್ರಿಗೆ ಅವತ್ತು ಕೊಡ್ತೀರಿ.
ಬರೀ ಮೀಟಿಂಗ್ ಸದ್ಯಕ್ಕೆ ಪೋಸ್ಟ್ಪೋನ್ ಮಾಡಿದ್ದೇನೆ, ಮುಂದೂಡಿದ್ದೇನೆ. ಯಾರು ಮಾತಾಡಬೇಡ್ರಿ, ಸಭೆ ಮುಂದೂಡಿದ್ದೇನೆ.
ಬನ್ನಿ, ಹೊರ ಬನ್ನಿ. ಏ ನಡಿಯೋ ನಡಿ ಗಾಣು. ಏ ಹೊರಗಂತು.
ಮೀಟಿಂಗ್ ಮುಂದೂಡಿದ್ದೇನೆ.
ಸರ್, ತಾವು ಬನ್ನಿ ಸರ್. ಬನ್ನಿ. ಇಲ್ಲ ಸರ್, ಬನ್ನಿ ಸರ್.